ಇವತ್ತಿನ ನನ್ನ ರೊಟೀನ್ ನೀವು ನೋಡ್ತಾ ಇರೋ ಟೈಮ್ನಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನನ್ನ ದೊಡ್ಡ ಮಗ ಮಲ್ಕೊಂಡು ಹೊರಳಾಡ್ತಾ ಇದ್ದಾನೆ. ಮಮ್ಮ ಲೈಟ್ ಆಫ್ ಮಾಡಿ, ಕಣ್ಣುರಿಯುತ್ತೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ರೂಮ್ನಲ್ಲಿ ನನ್ನ ಚಿಕ್ಕ ಮಗ ಮತ್ತು ಹಸ್ಬೆಂಡ್ ಅವ್ರದ್ದು ಕೂಡ ಸೇಮ್ ಗಲಾಟೆ, ಲೈಟ್ ಆಫ್ ಮಾಡು ಆಗ್ತಿಲ್ಲ ಅಂತ. ಸೊ ನಾನೇನಾದರೂ ಇವ್ರನ್ನ ಎಬ್ಬಿಸಿದ್ರೆ ನನ್ನ ಜೊತೆ ಒಂದು ದೊಡ್ಡ ವಾರ್ ಮಾಡೋದಂತೂ ಫಿಕ್ಸ್ ಇವತ್ತು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇವ್ರುಗಳನ್ನೆಲ್ಲ ನನ್ನ ಕೆಲಸ ಮುಗಿಯೋದ್ರೊಳಗೆ ಎಬ್ಸೋದೇ ಬೇಡ ಅಂತ ಹೇಳಿಬಿಟ್ಟು ಹೊರಗಡೆ ಬಂದು ಇಡೀ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ಎಲ್ಲವನ್ನು ತೊಳೆದು ರಂಗೋಲಿ ಹಾಕಿ ದಿನನಿತ್ಯದಂತೆ ನನ್ನ ಪುಟ್ಟ ಗಾರ್ಡನ್ನ ಮೇಂಟೈನ್ ಮಾಡಬೇಕಲ್ಲ. ಸೊ ಹಾಗಾಗಿ ನನ್ನ ಗಿಡಗಳನ್ನು ಕೂಡ ನಾನು ಅಷ್ಟೇ ಜೋಪಾನ ಮಾಡೋದ್ರಿಂದ ಎಲ್ಲ ಗಿಡಗಳಿಗೂ ನೀರು ಹಾಕೊಬಂದು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ನನ್ನ ಗಿಡಗಳನ್ನ ಕೇರ್ ಮಾಡ್ತೀನಿ. ಸೊ ನೆಕ್ಸ್ಟು ಇಲ್ಲಿಗೆ ಬಂದರೆ ಇಲ್ಲಿಗೆ ಬಂದು ಹೊಸಲು ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡು ಮನೆಯೆಲ್ಲ ಒರೆಸಿ ಸ್ನಾನ ಮುಗಿಸ್ಬಿಟ್ಟು ಆಚೆ ಬಂದರೆ ನನ್ನಿಬ್ಬರು ಮಕ್ಕಳು ಒಂದು ದೊಡ್ಡ ವಾರ್ ಸ್ಟಾರ್ಟ್ ಮಾಡ್ಕೊಂಡು ಕೂತಿರ್ತಾರೆ. ಸೊ ಅವರಿಗೂ ಕೂಡ ಬೈದ್ಬಿಟ್ಟು ಸ್ನಾನ ಕಳಿಸಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಇವತ್ತು ಏನು ಸ್ಪೆಷಲ್ ಹೇಳಿ, ಇವತ್ತು ಅಮಾವಾಸ್ಯೆ ಆಷಾಢ ಆಗಿರೋದ್ರಿಂದ ಇವತ್ತು ಎಲ್ಲರೂ ಮನೆಯಲ್ಲೂ ಕೂಡ ಆದಷ್ಟು ಬೇಗನೆ ಪೂಜೆ ಮುಗಿಸ್ಕೊಳ್ತೀರಾ ಅಲ್ವಾ? ಸೊ ನಾನು ಕೂಡ ಅದೇ ರೀತಿಯಲ್ಲಿ ಇವತ್ತೇ ಎಲ್ಲವನ್ನೂ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ನಾನು ಸಾಮಾನ್ಯ ಏನು ಮಾಡ್ತೀನಿ ಅಂದರೆ, ಇಂಥ ಹಬ್ಬ ಹರಿದಿನಗಳಲ್ಲಿ ಅಥವಾ ನಾನು ಎಲ್ಲಾದರೂ ಹೊರಗಡೆ ಹೋಗಬೇಕು, ಏನಾದರೂ ವಿಶೇಷತೆಗಳಿದೆ, ಯಾವುದಾದ್ರೂ ಫಂಕ್ಷನ್ ಅಟೆಂಡ್ ಮಾಡಬೇಕು ಅನ್ನೋ ಟೈಮಲ್ಲಿ ಆದಷ್ಟು ಸಾಧ್ಯ ಹಿಂದಿನ ದಿನವೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸಗಳನ್ನ ಮಾತ್ರ ಪೆಂಡಿಂಗಲ್ಲಿ ಇಟ್ಕೊಂಡಿರ್ತೀನಿ. ಸೊ ನಾವು ಹಾಗೆ ಮಾಡೋದ್ರಿಂದ ನಮಗೆ ಇವತ್ತಿನ ದಿನಗಳಲ್ಲಿ ಯಾವ ಟೆನ್ಷನ್ನು ಇಲ್ಲದೆ ಆರಾಮಾಗಿ ಎಲ್ಲ ಕೆಲಸವನ್ನು ಕೂಡ ಮುಗಿಸ್ಕೋಬೋದು. ಸೊ ನಾನು ಇದನ್ನು ಮಾಡಿ ಅದನ್ನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ನನ್ನ ಕೆಲಸಗಳೆಲ್ಲ ಮುಗಿಸು ತಿಂಡಿ ಮಾಡಿ ನಾನು ರೆಡಿ ಆಗೋಕ್ಕೆ ಹೋಗುವಷ್ಟರೊಳಗಡೆ ನನ್ನ ಮಕ್ಳುಗಳು ಕೂಡ ಬಂದು ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಈ ನನ್ನಿಬ್ಬರು ಮಕ್ಳುಗಳು ಹೇಗೆ ಅಂದರೆ, ಯಾವುದೇ ಒಂದು ವಿಚಾರ ಬರಲಿ ಕಾಂಪ್ರಮೈಸ್ ಅನ್ನೋದೇ ಇಲ್ಲ. ನಾನು ಫಸ್ಟು ನಾನು ಫಸ್ಟು ನನ್ನದೇ ಫಸ್ಟ್ ಆಗಬೇಕು, ನನ್ನ ಮಾತೇ ಕೇಳಬೇಕು ಅನ್ನೋ ಥರ ಇರ್ತಾರೆ. ಸೊ ನನ್ನ ಹಸ್ಬೆಂಡು ಕೂಡ ಸ್ನಾನ ಆಗಿ ಅವರು ಕೂಡ ಪೂಜೆನ ಮುಗಿಸ್ಕೊಂಡು ಎಲ್ಲರೂ ಕೂಡ ಇವತ್ತು ಒಂದೇ ಬೈಕಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ಇದು ಎಲ್ಲದರ ನಡುವೆ ನನ್ನ ಚಿಕ್ಕ ಮಗಂದು ಅವ್ರ ಅಣ್ಣನ ಜೊತೆ ಜಗಳ ಅಲ್ಲೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾನೆ. ಬೇಡ ಬಾಪ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲೂ ಕೂಡ ಗ್ಯಾಪಲ್ಲಿ ಒಂದು ರೌಂಡ್ ಸೈಕಲ್ ಹೋಗ್ಬಿಟ್ಟು ಬರ್ತೀನಿ ಮಮ್ಮ ಅಂದ್ಬಿಟ್ಟು ಸೈಕಲ್ ತೊಗೊಂಡೋಗಿದ್ದಾನೆ. ಇನ್ನು ನನ್ನ ದೊಡ್ಡ ಮಗನ ಕತೆ ಅಂತೂ ಕೇಳೋ ಹಾಗಿಲ್ಲ. ನನಗೆ ಕ್ಲಾಸಿಗೆ ಲೇಟ್ ಆಗುತ್ತೆ, ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ದಾನೆ. ಆದರೂ ಕೂಡ ಅವ್ರ ಪಪ್ಪ ಬಿಡಬೇಕಲ್ಲ, ಬಿಡದೇನೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಇವತ್ತು ಕೆ ಆರ್ ನಗರದಲ್ಲಿರೋ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಮೊದಲನೇದಾಗಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ರಂತೂ ಜಾತ್ರೆ ಥರ ಇಡೀ ದೇವಸ್ಥಾನದ ಹೊರಗಡೆ ವೆಹಿಕಲ್ ಪಾರ್ಕಿಂಗ್ ಇತ್ತು. ಸೊ ಒಳಗಡೆ ಇನ್ನೇನು ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀರಾ? ನಾನು ಅಂದ್ಕೊಂಡೆ ಇವತ್ತು ನಮಗೆ ದೇವ್ರ ದರ್ಶನ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ. ಬಟ್ ಆದರೂ ನನ್ನ ಹಸ್ಬೆಂಡ್ ಕೇಳಲಿಲ್ಲ, ಏನಾಗಲ್ಲ ಸ್ವಲ್ಪ ಹೊತ್ತು ಕ್ರೌಡ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸೊ ಎಂಟರಲ್ಲಿ ನೋಡ್ತಾ ಇದ್ದೀರಲ್ಲ ನೀವೇ ಎಷ್ಟು ಕ್ರೌಡ್ ಇದೆ ಅಂತ. ಯೂಸಲಿ ನಾರ್ಮಲ್ ಡೇಗಳಲ್ಲಿ ಬಂದರೆ ಇಷ್ಟು ರಶ್ ಇರಲ್ಲ. ಆರಾಮಾಗಿ ದೇವ್ರನ್ನ ಮನಸ್ಫೂರ್ತಿಯಾಗಿ ಎಷ್ಟು ನೋಡಬೇಕು ಅಷ್ಟನ್ನು ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಮನಸ್ಸಿಗೆ ಸಮಾಧಾನವಾಗುವಷ್ಟು ವಿಶ್ರಾಂತಿ ಪಡ್ಕೊಂಡು ಬರ್ಬೋದು. ಬಟ್ ಹಬ್ಬ ಹರಿದಿನಗಳು ಅಂತ ಬಂದಾಗ ದೇವಸ್ಥಾನ ಇದೆ ಅಂತಲ್ಲ, ಎಲ್ಲ ದೇವಸ್ಥಾನಗಳು ಕೂಡ ತುಂಬಾ ರಶ್ ಇರುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಒಳಗಡೆ ಇರುವಂತಹ ಒಂದು ಕ್ರೌಡು. ಸೊ ಆದಷ್ಟು ಜನಗಳು ಹೇಳ್ತಾ ಇದ್ದಾರೆ, ಎಲ್ಲ ಸ್ಕೂಲ್ಗೆ ಹೋಗೋರು ಮಕ್ಳುಗಳಿರ್ತಾರೆ, ಜಾಬಿಗೆ ಹೋಗೋರು ಇರ್ತಾರೆ, ಟೀಚರ್ಸ್ಗಳೆಲ್ಲ ಇರ್ತಾರೆ, ಆದಷ್ಟು ಸ್ವಲ್ಪ ಕಳಿಸಿ, ಬೇಗ ಕಳಿಸಿ ಕಳಿಸಿ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಜನಗಳು ಏನು ಗೊತ್ತಾ, ಇಂಥ ಕ್ರೌಡ್ಗಳಲ್ಲಿ ನಾವು ಹೋಗೋದೇ ಬೇಕಾಗಿಲ್ಲ, ಆರಾಮಾಗಿ ನಮ್ಮನ್ನು ಕರ್ಕೊಂಡು ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನೀವು ನೋಡ್ತಾ ಇದ್ದೀರಾ ತಾನೇ ಎಷ್ಟು ರಶ್ ಇದೆ. ನಾನಂತೂ ಈ ಗ್ಯಾಪಲ್ಲೂ ಕೂಡ ಬಿಡದೆ ಯಾರು ಏನು ಬೇಕಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ನನ್ನ ಹಸ್ಬೆಂಡು ನನ್ನನ್ನು ಹಿಂದೆಯಿಂದ ರೇಗಿಸ್ಕೊಂಡು ಬರ್ತಾಯಿದ್ರು, ನೀನು ದೇವಸ್ಥಾನಕ್ಕೆ ಬಂದಿರೋದು ದೇವ್ರ ದರ್ಶನ ಮಾಡಲಿಕ್ಕಲ್ಲ, ಈ ಥರ ವೀಡಿಯೋ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದೀಯಾ ಅಂತ. ಹಿಂದೆ ಬರೋ ಜನಗಳು ತುಂಬ ರಶ್ ಇರೋದ್ರಿಂದ ಬೈತಾ ಇದ್ದಾರೆ, ಬೇಗ ಪಾಸಾಗು ಅಂತ ನನಗೆ ಹಿಂದೆಯಿಂದ ಹೇಳ್ತಾ ಇದ್ದಾರೆ. ಬಟ್ ನಾನು ಆದರೂ ಗ್ಯಾಪಲ್ಲಿ ಬಿಡ್ತಾ ಇಲ್ಲ, ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಭತ್ತದ ನಾಡು ಕೆ ಆರ್ ನಗರದ ಮಲೆ ಮಹದೇಶ್ವರ ದೇವಸ್ಥಾನದ ಮಹದೇಶ್ವರ ದೇವರು. ನೋಡ್ತಾ ಇದ್ರೆ ಏನೋ ಒಂಥರ ನೋಡ್ತಾನೆ ಇರಬೇಕು, ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ನನಗೆ ಅನ್ನಿಸ್ತಿದೆ. ಬಟ್ ನಾನು ಹಿಂದೆ ಇರೋ ಜನ ನಡಿಯಮ್ಮ ಮುಂದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಂತೂ ಇಂತೂ ಎಷ್ಟೇ ರಶ್ ಇದ್ರೂ ಕೂಡ ದೇವರನ್ನಂತೂ ತುಂಬ ಹತ್ರದಿಂದನೇ ಮನಸ್ಸಿಗೆ ನೆಮ್ಮದಿಯಾಗುವಷ್ಟು ನೋಡಿದ್ದಾಯಿತು. ಆಚೆ ಬಂದು ಹಾಗೆ ಪ್ರಸಾದನೂ ಕೂಡ ತಗೊಂಡು ಒಂದು ಕಡೆ ಕೂತು ಪ್ರಸಾದನ ತಿಂದು ದೇವಸ್ಥಾನದಿಂದ ಹೊರಟ್ವಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಸುತ್ತ ಪ್ರಸಾದಕ್ಕಾಗಿ ನಿಂತಿರೋ ಕ್ಯೂ. ಸೊ ಎಷ್ಟೇ ಕ್ಯೂ ಇರಲಿ, ಅದು ಏನೇ ಇರಲಿ, ಎಂಥದ್ದೇ ಕೆಲಸ ಇರಲಿ, ದೇವಸ್ಥಾನದಲ್ಲಿ ಸಿಗೋ ಪ್ರಸಾದ ಅಂತ ಅಂದರೆ ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಸರ್ತಿ ಸಾಲಲ್ಲಿ ಬಂದು ಪ್ರಸಾದನ ತಗೊಂಡು ಪ್ರಸಾದನ ತಿಂದು ಹೋಗ್ತಾ ಇದ್ದಾರೆ. ನಾನು ಹೋಗ್ತಾ ಇರೋದು ಇವಾಗ ಮಹದೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಇರೋ ಬಸವೇಶ್ವರ ದೇವಸ್ಥಾನಕ್ಕೆ. ಸೊ ಈ ದೇವರ ದರ್ಶನನೂ ಕೂಡ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಇಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ.
ನಮ್ಮ ಕೆ ಆರ್ ನಗರದ ಮೈಸೂರು ಹೆದ್ದಾರಿನಲ್ಲಿರೋ ಶ್ರೀ ಆದಿಶಕ್ತಿ ತೋಪಮ್ಮನವರ ದೇವಸ್ಥಾನಕ್ಕೆ. ಅಲ್ಲೂ ರಶ್ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ನಾನು ಅಂದ್ಕೊಂಡಿರೋ ಅಷ್ಟೇನು ರಶ್ ಇರಲಿಲ್ಲ. ಸೊ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾವು ಗಾಡಿನೇ ಅಲ್ಲೇ ಪಾರ್ಕ್ ಮಾಡಿ ಕೈಕಾಲು ತೊಳೆದು ಬಂದ್ವಿ. ಸೊ ಒಳಗಡೆ ಬರ್ತಾ ಇರಬೇಕಾದ್ರೆ ಏನೋ ಒಂಥರ ಅಲ್ಲಿ ಇರುವಂಥ ಸೀನರಿನೋ ಏನೋ ಅದಂತೂ ನನಗೆ ಗೊತ್ತಿಲ್ಲ, ಫುಲ್ ಒಂಥರ ಎ ಸಿ ಹಾಕಿಲ್ಲ ಅಂದರೂ ಎ ಸಿ ಹಾಕಿರೋ ಅಷ್ಟು ಮೈ ತಣ್ಣಗಂತ ಅನಿಸುತ್ತೆ ನನಗೆ. ಇಲ್ಲಿ ಬಂದು ನೋಡಿದ್ರೆ ಒಳಗಡೆ ನನಗೆ ಶಾಕು. ಐನೂರು ಯಾರು ನನ್ನ ಹತ್ರ ಬರಬೇಡಿ, ನನಗೆ ಹುಷಾರಿಲ್ಲ, ಜ್ವರ ಇದೆ ಅಂತ ಹೇಳಿಬಿಟ್ಟು ಮಂಗಳಾರತಿನೂ ಕೂಡ ಕೊಡ್ತಾ ಇರಲಿಲ್ಲ, ಯಾರೋ ಬೇರೆಯವ್ರ ಹತ್ರ ಕೊಡಿಸ್ತಾ ಇದ್ರು. ಆಮೇಲೆ ಗೊತ್ತಾಯಿತು ಅವರಿಗೆ ಸ್ವಲ್ಪ ಹೈ ಫೀವರ್ ಇದೆ ಅಂತ ಹೇಳಿಬಿಟ್ಟು. ಸೊ ಇದು ನಮ್ಮ ಕೆ ಆರ್ ನಗರದ ದೇವಸ್ಥಾನದ ಆದಿಶಕ್ತಿ ತೋಪಮ್ಮನವರ ದೇವಸ್ಥಾನದಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ಕೆಲವೊಂದು ದೃಶ್ಯಗಳು. ನನ್ನ ಹಸ್ಬೆಂಡ್ ನನಗೆ ಇಲ್ಲೂ ಕೂಡ ಬಿಡ್ತಾ ಇಲ್ಲ, ನೀನು ಇಲ್ಲೂ ಕೂಡ ದೇವ್ರ ದರ್ಶನ ಮಾಡೋದು ಬಿಟ್ಬಿಟ್ಟು ಇಲ್ಲೂ ಎಲ್ಲ ವಿಡಿಯೋ ಕವರ್ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರ ಮಾತನ್ನು ಯಾರು ಕೇಳಿಸ್ಕೊಳ್ತಾರೆ? ಸರಿ ಆಯಿತು ಬರ್ತೀನಿ, ನೀವು ಹೋಗಿ ಅಂತ ಹೇಳಿಬಿಟ್ಟು ನನ್ನ ಪಾಡಿಗೆ ನಾನು ಎಷ್ಟು ಸಮಯದಲ್ಲಿ ಎಷ್ಟನ್ನು ವಿಡಿಯೋ ಮಾಡ್ಬೋದು ಅಷ್ಟನ್ನು ಅಷ್ಟೇ ನಿಧಾನವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೆಲ್ಲವನ್ನು ಮುಗಿಸಿ ದೇವಸ್ಥಾನದಿಂದ ಆಚೆ ಬಂದು ನೋಡಿದ್ರೆ ಇವರು ನಮ್ಮ ರೆಗ್ಯುಲರ್ ಪುರಿ ಅಂಕಲ್ ಅಂತ ಅಂತಲೇ ನಾನು ಇವರನ್ನ ಕರಿತೀನಿ. ನಾವು ಯೂಸಲಿ ನಾನು ನನ್ನ ಫ್ರೆಂಡ್ಸು ಸಂಜೆ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ಅವ್ರ ಅಂಗಡಿ ಹತ್ರನೇ ಹೋಗಿ ಸ್ನ್ಯಾಕ್ಸ್ ತಿಂತಿರ್ತೀವಿ. ಇದೆಲ್ಲವನ್ನು ಮುಗಿಸ್ಕೊಂಡು ಫೈನಲ್ ಆಗಿ ನಾವಿರುವಂತಹ ಮನೆ ರೋಡಿಗೆ ಬರ್ತಾ ಇದ್ದೀವಿ. ಸೊ ಏನೇ ಆಗಲಿ, ಎಷ್ಟೇ ರಶ್ ಇರಲಿ, ನನಗನ್ಸೋ ಪ್ರಕಾರ ಇವತ್ತು ಮೊದಲನೇ ಆಷಾಢದಲ್ಲಿ ಸಿಕ್ಕಿರುವಂಥ ಈ ಶುಕ್ರವಾರದಲ್ಲಿ ನನಗಂತೂ ಎಲ್ಲೂ ಏನೂ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಫೈನಲ್ ಆಗಿ ಮನೆ ಹತ್ರ ಬಂದು ತಲುಪಿದ್ವಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ದೋಸೆ ಹಿಟ್ಟನ್ನು ನೆನ್ನೆನೇ ರೆಡಿ ಮಾಡಿದ್ದೆ. ಸೊ ಹಾಗಾಗಿ ಮಕ್ಕಳು ಬಾಕ್ಸಿಗೆಲ್ಲ ಇವತ್ತು ಬೇಗನೆ ದೋಸೆ ಮಾಡಿ ಹಾಕಿ ಕಳಿಸಿ. ಸೊ ನಾನು ಕೂಡ ಆಫೀಸ್ಗೆ ಹೋಗಬೇಕಾಗಿರೋದ್ರಿಂದ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.